ಸಿಡಿದೆದ್ದ ಸಿದ್ದರಾಮಯ್ಯನವರು 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ರು. ಇದೀಗ ಹೈಕಮಾಂಡ್ ನಿಲುವೇನು? ಹೈಕಮಾಂಡ್ ದಾರಿ ಯಾವುದಯ್ಯ? ಕಾಂಗ್ರೆಸ್ ಅಲ್ಲಿ ಯಾವತ್ತೂ supreme high command, high command, high command. ಆದ್ರೆ ಸಿದ್ದರಾಮಯ್ಯನವ್ರ ವಿಚಾರದಲ್ಲಿ ಲೋ ಕಮಾಂಡ್ ಆಯ್ತಾ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಕಾಂಗ್ರೆಸ್ನವರ ಲಕೋಟೆಲ್ಲಿ ಯಾರೋ ಹೆಸರು ಕಳ್ಸರ್ ಅವ್ರು ಮುಖ್ಯಮಂತ್ರಿ ಆದಂಥ ದಿನಗಳನ್ನ ಕಂಡಿದ್ದೇವೆ. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಅನ್ನೇ ಬುಗುರಿ ತರ ಆಡಿಸವ್ರೆ ಸಿದ್ದರಾಮಯ್ಯನವರು. ಡಿಸಿಷನ್ ನಿಮ್ದಲ್ಲ, ಘೋಷಣೆ ಮಾಡೋದು ನೀವಲ್ಲ, ನಾವು, ನಾನೇ 5 ವರ್ಷ ಅಂತ. ಈಗ ಹೈಕಮಾಂಡ್ ಏನ್ ಮಾಡುತ್ತೆ? ಕಾಂಗ್ರೆಸ್ ಹೈಕಮಾಂಡ್ ಏನ್ ಮಾಡುತ್ತೆ ಅಂದ್ರೆ ಸಿದ್ದರಾಮಯ್ಯನವರನ್ನ ಸಮಾಧಾನ ಪಡಿಸೋದು ಸಾಧ್ಯವೇ? ಸದ್ಯಕ್ಕೆ ಸಾಧ್ಯ ಇಲ್ಲ ಅನ್ಸುತ್ತೆ. DK Shivakumar ಅವರಿಗೆ ಕೆಪಿಸಿಸಿ ಅವಧಿಯನ್ನು ವಿಸ್ತರಣೆ ಮಾಡೋದು, ಸಚಿವ ಸಂಪುಟ ವಿಸ್ತರಣೆಯಲ್ಲಿ ಡಿಕೆ ಬೆಂಬಲಿಗರಿಗೆ ಆದ್ಯತೆ ಕೊಡೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನೇ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೇಳ್ಬಹುದೇನೋ, ಸಮನ್ವಯ ಸಮಿತಿಗೆ ಸಿದ್ದರಾಮಯ್ಯರನ್ನೇ ಅಧ್ಯಕ್ಷರಾಗಿ ಮಾಡಬಹುದೇನೋ, ಸಿದ್ದರಾಮಯ್ಯ ಅವರನ್ನ ರಾಷ್ಟ್ರ ರಾಜಕೀಯಕ್ಕೆ ಬರಲು ಸೂಚನೆ ಕೊಡಬಹುದೇನೋ, ಏನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ಆಂಗಲ್ಗಳಷ್ಟೇ. ಹೈಕಮಾಂಡ್ ಮುಂದೆ ಇರೋ ಆಯ್ಕೆಗಳಿವು. ನೀವೇ ಮುಂದುವರಿಯರಿ ಅಂದ್ರೆ ಹೈಕಮಾಂಡ್ ಸಿದ್ದರಾಮಯ್ಯನವ್ರ ಮುಂದೆ ಮಂಡಿಯೂರ್ತು ಅಂತ. ಇಷ್ಟೆಲ್ಲ ಸಿಡಿದಂತ ಸಿದ್ದರಾಮಯ್ಯನವ್ರನ್ನ ಮುಂದುವರಿಸುವ ಸಾಧ್ಯತೆಗಳು ತೀರಾ ಕಡಿಮೆ. ಹೈಕಮಾಂಡ್ ಮರ್ಯಾದೆ ಮೂರಾ ಬಟ್ಟೆ ಆಗೋಗುತ್ತೆ. ಕಾಂಗ್ರೆಸ್ ಹೈಕಮಾಂಡ್ ಮರ್ಯಾದೆ ಮೂರಾ ಬಟ್ಟೆ. ಡಿಸಿಷನ್ ತಗೋಬೇಕಾದಂಥ ಹೈಕಮಾಂಡ್ ಬಾಯಿ ಮುಚ್ಕೊಂಡು ಕೂತಿರಲ್ಲ. ಎಸ್ ಸಿದ್ದರಾಮಯ್ಯನವರೇ, ನೀವು ಬೇರೆ ಪಕ್ಷದಿಂದ ನಮ್ಮ ಪಕ್ಷಕ್ಕೆ ಬಂದರೂ ಕೂಡ ನಿಮ್ಗೆ ಎಷ್ಟೆಲ್ಲ ಅವಕಾಶಗಳು ಸಿಕ್ಕಿದೆ, ದಕ್ಕಿದೆ. ಪರಮೇಶ್ವರ್ ಅವರು 2013 ಮುಖ್ಯಮಂತ್ರಿ ಆಗಿರೋರು, ಗೆದ್ದಿದ್ರೆ ಅವ್ರು ಸೋಲಿಗೆ ಕಾರಣ ನೀವೇ ಎಂದಾಗ್ಲೂ ಕೂಡ ಏನೂ ಮಾಡ್ಲಿಲ್ಲಪ್ಪ. 2023ರಲ್ಲಿ DK Shivakumar KPCC ಅಧ್ಯಕ್ಷರು, ಅವರೇ ಮುಖ್ಯಮಂತ್ರಿ ಆಗಬೇಕಾಗಿತ್ತು. ಆದರೆ ಕೊಟ್ವಿ, 2 ವರ್ಷ 2 ವರ್ಷದ ಮಾತಾಡಿದೀವಿ, ನಮ್ಮ ಮಾತಿಗೆ ಮರ್ಯಾದೆ ಕೊಡಿ ಅಂತ ಕೇಳ್ಬೋದು ನಾವು. ಮಾತಾಡಿದ್ರೆ DK Shivakumar ಹೇಳೋದು ಮಾತಾಡಿದೀವಿ ಅಂತ, ಸಿದ್ದರಾಮಯ್ಯ ಹೇಳೋದು ನೋ ಮಾತುಕತೆ ಅಂತ. ಪ್ರಿಯಾಂಕಾ ಗಾಂಧಿ ಅವ್ರ ಮುಂದೆ ಮಾತಾಡಿದ್ವಿ, ಅವ್ರನ್ನೇ ಕೇಳಿ ಅಂತಂದ್ರೆ ಇಲ್ಲ ಅಂತಿದ್ದಾರೆ. ಒಂದು ವೇಳೆ ಪ್ರಿಯಾಂಕಾ ಗಾಂಧಿಯವರು, rahul gandhi, sonia gandhi ಅವರಿಗೆ ಗೊತ್ತಿರೋ ಥರ ಮಾತುಕತೆಯಾಗಿದ್ದರೆ, ಆಗಿದ್ದಾಗ್ಯೂ ಸಹ ಆಗಿಲ್ಲ ಅಂತ ಸಿದ್ದರಾಮಯ್ಯನವರು ಹೇಳ್ತಿದ್ರೆ ಸಹಜವಾಗಿ ಅವರಿಗೆ ಕೋಪ ಬರಬಹುದು. ಒಂದು ವೇಳೆ ಮಾತುಕತೆಯೇ ಆಗಿಲ್ಲ ಅಂತ ಹೇಳುವುದಾದರೆ ಸಿದ್ದರಾಮಯ್ಯನವರ ಪ್ರಕಾರ ಸಿಎಂ ಬದಲಾಗಲ್ಲ. ಮಾತುಕತೆ ಆಗಿದೆ ಅನ್ನೋ ಆಧಾರದ ಮೇಲೆ ಕೇಳ್ತಿದ್ದಾರೆ DK Shivakumar, ಮಾತಾಡಿದೀವಲ್ಲ ಅಂತ. ಮಾತುಕತೆ ಆಡಿದ್ದರೆ ಬದಲಾವಣೆ ಗ್ಯಾರಂಟಿ, ಮಾತುಕತೆ ಆಡಿಲ್ಲದಿದ್ದರೆ ಬದಲಾವಣೆ ಇಲ್ಲ. ಸುಮ್ಮನೆ ಹೆಂಗೆ ಸಮಾಧಾನ ಮಾಡ್ಕೊಳ್ಳೋ ವ್ಯಕ್ತಿನೂ DK Shivakumar ಅಲ್ಲ.
DK Shivakumar ಎಷ್ಟು ಗಟ್ಟಿಯಾಗಿ ಕಾಂಗ್ರೆಸ್ ಬೆನ್ನಿಗೆ ನಿಂತರೋ ಅವಕಾಶ ಆಗಲಿಲ್ಲ. ಪ್ರಾರ್ಥನೆ, ಪ್ರಯತ್ನ ಫಲಿಸದಿದ್ದರೂ ಪ್ರಾರ್ಥನೆ ಫಲಿಸುತ್ತದೆ ಅಂತ. ಕಾಂಗ್ರೆಸ್ ಗುಡಿಲಿ ಕೈ ಮುಗ್ದವ್ರೆ, ಕೇಳೋರೆ, ಫಲಿಸದಿದ್ದರೆ ಇನ್ನೊಂದೆರಡು ಗುಡಿ ಇರ್ತಾವಲ್ಲ, ಅಲ್ಲೋ ಕೈ ಮುಗಿಬೋದೇನೋ ಗೊತ್ತಿಲ್ಲ. ಪ್ರಾರ್ಥನೆ ಮೊದಲನೇ ಬಾರಿ ಇರ್ತಾರೆ, ಎರಡನೇ ಬಾರಿ, ಮೂರನೇ ಬಾರಿ ಹರಕೆ ಕಟ್ಕೋತಾರಲ್ಲ ಹಂಗೆ. ಬಟ್ ಹೈಕಮಾಂಡ್ ಸಿದ್ದರಾಮಯ್ಯನವರ ಈ don't care ಕಲ್ಚರ್ಗೆ ರಿಯಾಕ್ಟ್ ಮಾಡಬಹುದು. ಹೌದು, ನಾವ್ ಹೇಳಿಲ್ಲ ಅಂತ ಹೇಳುವುದಾದರೆ ಸುಮ್ಮನಿರಿ, ಹೇಳಿದ್ದರೆ ಮಾತುಕತೆಯಾಗಿದ್ದರೆ ಅದನ್ನು ಪಾಲಿಸಬೇಕಾಗುತ್ತದೆ ಅಂತ. ಬಟ್ ಗೊತ್ತಿಲ್ಲ, ಕಾಂಗ್ರೆಸ್ಸಲ್ಲಿ ಆಗಲೇ ರಾಜಣ್ಣ ಹೇಳಿರೋ ಸಂಕ್ರಾಂತಿ, ಸಂಕ್ರಾಂತಿ, ರಾಜಕೀಯ ಕ್ರಾಂತಿ ಎಲ್ಲವೂ ಜುಲೈಲೇ ಶುರುವಾಗಿದೆ. July, August, September, October, November, ಇನ್ನು 5 ತಿಂಗಳ ರಾಜಕಾರಣ ಏನು ಬೇಕಾದ್ರೂ ಆಗ್ಬೋದು. ಕೆಲವರು ಹೇಳ್ತಾರೆ ಡಿಸೆಂಬರ್ಗೆ ಎಲೆಕ್ಷನ್ ಆಗುತ್ತೆ ಅಂತ, ಆಗಬಹುದೇನು. ಬಟ್ DK Shivakumar force ಭಾಳ ಜಾಸ್ತಿ ಇದೆ. Congress high command plus DK Shivakumar ಪ್ರಬಲರು, Siddaramaiah plus high command ಪ್ರಬಲರು. DK Shivakumar ಎದುರಾಕಬಹುದೇನೋ ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಹೈಕಮಾಂಡ್ ಎದುರಾಕೊಂಡು ಅಧಿಕಾರದಲ್ಲಿ ಉಳಿಯೋದಿದೆಯಲ್ಲ ಸಿಎಂ ಸ್ಥಾನದಲ್ಲಿ ಚಾನ್ಸ್ ಇಲ್ಲ. ಕಾಂಗ್ರೆಸ್ ಹೈಕಮಾಂಡನ್ನೇ ಎದುರಾಕೊಂಡು ಸಿಎಂ ಸ್ಥಾನದಲ್ಲಿ ಸಿದ್ದರಾಮಯ್ಯನವರು ಮುಂದುವರಿಯೋಕೆ ಸಾಧ್ಯವೇ ಇಲ್ಲ. ಬಟ್ ನೋಡೋಣ ಏನಾಗುತ್ತೆ. ತಾವೇನು ಹೇಳ್ತೀರಿ? ಕಾಂಗ್ರೆಸ್ ಹೈಕಮಾಂಡ್ ಮುಂದಿನ ನಡೆ ಏನಾಗಿರುತ್ತೆ? ಮಾತು ಕೊಟ್ಟಿದ್ರೆ, DK team ಹೇಳುವಂತೆ ಮಾತು ಕೊಟ್ಟಿದ್ದರೆ ಬದಲಾವಣೆ ನಿಶ್ಚಿತ. ಮಾತೇ ಕೊಟ್ಟಿಲ್ಲ ಅಂದ್ರೆ ಸಿದ್ದರಾಮಯ್ಯ ಮುಂದುವರಿಯೋದು ಖಚಿತ. ನೋ ಡೌಟ್. ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.